ಅಣ್ಣ, ಇದಕ್ಕೆ ಫ್ಯಾಮಿಲಿ ವಿಷಯ ಕ್ಲಿಯರ್ ಆದ ಗೊತ್ತು. ಯಾಕಂದ್ರೆ ಆಂಧ್ರ.
ಕರ್ನಾಟಕ ಮರಾಠಿ ಸಂಘ ಬೆಂಗಳೂರು ಅಂತ ಹೇಳಿದರೆ ನಾವು ಮಂಗಳೂರು, ಉಡುಪಿ ಮತ್ತು ಕಾಸರಗೋಡಿನ ತುಳು ನಾಡಿನಲ್ಲಿರುವಂಥ ಮರಾಠಿಗರು. ನಾವು ವರ್ಷಂಪ್ರತಿ ಮಂಗಳೂರಿನ ಶ್ರೇಷ್ಠ ನಾಟಕ ಕಲಾವಿದರಾದಂಥ ದೇವದಾಸ್ ಕಾಪಿಕಾಡ್, ಭೋಜರಾಜ್ ವಾಮಂಜೂರ್, ನವೀನ್ ಡಿ ಪಡೀಲ್ ಇವರ ಚಾಪರ್ಕ ಕಲಾವಿದರ ತಂಡದ ನಾಟಕಗಳನ್ನು ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆಸ್ತಾ ಇದ್ದೀವಿ. ಈ ವರ್ಷ ಬೆಳಿಗ್ಗೆ ಪುದರ್ದೀತಿಜಿ, ಮಧ್ಯಾಹ್ನ ಮೇಲೆ ಏರ್ಲಾ ಗ್ಯಾರಂಟಿ ಹತ್ತು. ಇದೊಂದು ಹಾಸ್ಯಮಯ ನಾಟಕ, ಮೂರು ಗಂಟೆ ನಿರಂತರವಾಗಿ ನಗುವಂಥ ನಾಟಕವನ್ನು ಮಾಡ್ತಾ ಇದ್ದೀವಿ. ಬೆಂಗಳೂರಿನಲ್ಲಿರುವ ಎಲ್ಲ ತುಳುನಾಡಿನ ತುಳುವರು ಇದಕ್ಕೆ ಎಲ್ಲ ರೀತಿಯಲ್ಲಿ ಕೂಡ ಸಹಕಾರ ಕೊಟ್ಟಿದ್ದಾರೆ. ವರ್ಷಂಪ್ರತಿ ಪ್ರತಿ ನಡೆಯುವಂತಹ ಈ ನಾಟಕ ಪ್ರದರ್ಶನ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಕಳೆದ ಇಪ್ಪತ್ತು ವರ್ಷಗಳಿಂದ ನಿರಂತರವಾಗಿ ಮಾಡ್ತಾ ಇದ್ದೀವಿ.
ಸರ್, ಇವತ್ತು ಅಂದರೆ ಈ ನಾಟಕದ
ಬೆಂಗಳೂರು ರಿಜಿಸ್ಟರ್ಡ್ ಬೆಂಗಳೂರು ಇದರ ವತಿಯಿಂದ ನಾವು ತುಳು ಹಾಸ್ಯಭರಿತ ತುಳು ನಾಟಕವನ್ನು ಆಡಿಸ್ತಾ ಇದ್ದೇವೆ. ಅದು ಬೆಳಗ್ಗೆ ಪುದರ್ ದೀತಜಿ ನಾಟಕದಲ್ಲಿ ಒಂದು ಒಳ್ಳೆಯ ಮೆಸೇಜ್ ಇತ್ತು. ಗಂಡ ಹೆಂಡತಿ ಹೊಂದ್ಕೊಂಡಿದ್ರೆ ಹೇಗೆ ಇರುತ್ತೆ. ಪುದರ್ ದೀತಿಜಿ ಅಂದರೆ ಹೆಸರು ಇಟ್ಟಿಲ್ಲ, ಮನೆಗೆ ಇನ್ನೂ ಹೆಸರಿಟ್ಟಿಲ್ಲ. ಕಾರಣ ಏನು? ಹೆಂಡತಿಯ ಹಠ. ಮಗನಾದವನಿಗೆ ನಾನು ಮನೆ ಕಟ್ಟಿ ತಾಯಿಯ ಒಂದು ಹೆಸರಲ್ಲಿ ಮನೆ ಇಡಬೇಕು, ಹೆಸರು ಇಡಬೇಕು ಅಂತ ಅವರೊಂದು ಆಸೆ. ಆದರೆ ಹೆಂಡತಿಯ ಹಠದಿಂದಾಗಿ ಆ ಮನೆಗೆ ಹೆಸರೇ ಇಡಲಿಕ್ಕಾಗಲಿಲ್ಲ. ಅದು ಎಂಟುನೂರ ಐವತ್ತು ಶೋ ನಡೆದಿದೆ ಇಲ್ಲಿವರೆಗೆ. ಇಲ್ಲಿ ಮತ್ತೆ ಪ್ರದರ್ಶನ ಕಂಡಿದೆ. ಬೆಂಗಳೂರಲ್ಲಿ ಮೊತ್ತ ಮೊದಲಿಗೆ ಪ್ರದರ್ಶನ ಕಂಡಿರೋದು. ಬಹಳ ಅರ್ಥವತ್ತಾದ ಒಂದು ಹಾಸ್ಯಮಯ ನಾಟಕ ಇದು. ಒಳ್ಳೆ ಮೆಸೇಜನ್ನು ಕೊಡುತ್ತೆ ಅದು ಸೊಸೈಟಿಗೆ.
ಏರ್ಲ ಗ್ಯಾರಂಟಿ
ಹಾಂ, ಏರ್ಲ ಗ್ಯಾರಂಟಿ ಇಜ್ಜಿ. ಈಗ ಅದರ ಕತೆ ನನಗೆ ಗೊತ್ತಾಗಬೇಕಷ್ಟೇ. ಈಗ ಮಧ್ಯಾಹ್ನ ನಂತರ ಇದೆ ಅದು, ಮೂರುವರೆ ನಂತರ ನಡಿಲಿಕ್ಕಿದೆ.
Thank you.
Thank you.
Karnataka Marathi ಸಂಘದವರಿಂದಾಗಿ ನಾನು ತುಂಬ ಕ್ಲೋಸ್ ಆಗಿ ಬರ್ತಾ ಇದ್ದೇನೆ ಬ್ಯಾಂಗ್ಳೂರ್ಗೆ. My all time friend Majekar sir ಇಲ್ಲಿ ಇದ್ದಾರೆ. ಆಮೇಲೆ ನಮ್ಮ ಆ, ಈಗಿನ ಪ್ರೆಸಿಡೆಂಟ್ ಶೋಭಾವತಿ ಮೇಡಮ್, ನಮ್ಮ ಪ್ರವೀಣ್ ಬ್ರೋ, ಆಮೇಲೆ ಇವರು ನಮ್ಮ ಅಶೋಕ್.